ಓಕೆ ಸರ್, ಇವಾಗ ಅವರಿಗೆ ಬೇಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಆ, ಕೆಲವರಿಗೆ ಆ, ಮಾಹಿತಿ ಇರೋದಿಲ್ಲ. ಆ, ಈ ರೆಗ್ಯುಲರ್ ಬೇಲ್ ಅಂದ್ರೆ ಏನು ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಬೇಲ್ ಸಿಕ್ತಿದೆ ಅಂದ್ರೆ ಅವರು ಜಡ್ಜ್ಮೆಂಟ್ ಫೈನಲ್ ಅದೇನೇ ಆಗಲಿ ಅಲ್ಲಿವರೆಗೂ ಹೊರಗಡೆ ಇರ್ಬೋದಾ ಅಥವಾ ಮಧ್ಯದಲ್ಲಿ ಮತ್ತೆ ಅವರು ಒಳಗಡೆ ಹೋಗ್ಬೇಕಾಗತ್ತಾ? ಯಾವ ತರ ಇರುತ್ತೆ?
ನೋಡಿ, ಬೇಲ್ ಅಂತ ಹೇಳಿದ್ರೆ section four thirty six, four thirty seven, four thirty eight, four thirty nine of C R P ಸಿಯಲ್ಲಿ ಇದು ಬರುವಂಥದ್ದು.
ಹ್ಮ್
ಫೋರ್ ತರ್ಟಿ ಸಿಕ್ಸ್ ಅಂದರೆ bail in bailable cases.
Okay
Four thirty seven ಅಂದರೆ bail in non bailable cases. ಅದು ಸೆವೆನ್ ಇಯರ್ಸಿಂದ ಒಳಪಟ್ಟ ಶಿಕ್ಷೆ ಇದ್ದರೆ ನಾನ್ ಬೇಲಬಲ್ ಕೇಸಸ್ಸಲ್ಲಿ ಆ ಒಂದು ಸೆಕ್ಷನ್ ಹಾಕಿ ಬೇಲ್ ಅಪ್ಲಿಕೇಶನ್ ಬೇಲ್ ಅರ್ಜಿನೂ ಸಲ್ಲಿಸ್ತೀವಿ.
ಹ್ಮ್
ಫೋರ್ ತರ್ಟಿ ಏಯ್ಟ್ ಅಂದರೆ ಆ್ಯಂಟಿಸಿಪೇಟರಿ ಬೇಲ್.
ಹ್ಮ್ ಹ್ಮ್
ಅಂದರೆ ನನಗೆ ಇವಾಗ ಆ್ಯಂಟಿಸಿಪೇಷನ್ ಇರುತ್ತೆ, ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಆ ಆವಾಗ ನಾನು ಫಸ್ಟೇ ಪ್ರೈಮರಿಯಾಗಿ ಹೋಗ್ಬಿಟ್ಟು ಬೇಲ್ ತೊಗೊಬೋದು ಕೋರ್ಟಲ್ಲಿ ಅರೆಸ್ಟ್ ಆಗೋಕ್ಕಿಂತ ಮುಂಚೆ.
ಹ್ಮ್ ಓಕೆ ಹಾಂ ಹಾಂ
ಅದನ್ನು four thirty eight C R P C ಅಡಿಯಲ್ಲಿ ಬರುತ್ತೆ. ಆಮೇಲೆ ಫೋರ್ ತರ್ಟಿ ನೈನ್ ಅದರಲ್ಲಿ ಇವಾಗ ಬೇಲ್ ಆಗಿರೋದು darshan, section four thirty nine C R P C.
four thirty nine okay ಯಾಕೆಂದ್ರೆ ಅರೆಸ್ಟ್ ಆಯ್ತು.
ಇದು ರೆಗ್ಯುಲರ್ ಬೇಲು.
ಹ್ಮ್
ಈ ರೆಗ್ಯುಲರ್ ಬೇಲು, ಇಂಟ್ರೀಮ್ ಬೇಲು ಮತ್ತು ಆ್ಯಂಟಿಸಿಪೇಟ್ರಿ ಬೇಲು ಏನಂದರೆ, ಆ್ಯಂಟಿಸಿಪೇಟ್ರಿ ಬೇಲ್ ಆಲ್ರೆಡಿ ಹೇಳಿದ್ದೀನಿ ನಾನು ನಿಮಗೆ.
ಹೌದು ಹೇಳಿ.
ಈಗ ರೆಗ್ಯುಲರ್ ಬೇಲು ಸಲ್ಲಿಸಿದ್ದಾರೆ ಜಾಮೀನು ಅರ್ಜಿ. ಆ ರೆಗ್ಯುಲರ್ ಬೇಲಲ್ಲೇ ಒಂದು ಇನ್ನೊಂದು ಅರ್ಜಿ ಸಲ್ಲಿಸ್ತಾರೆ ಇಂಟ್ರೀಮ್ ಬೇಲಿಗೆ. ಇವರಿಗೆ ಆ ರೆಗ್ಯುಲರ್ ಬೇಲ್ ಆಗೋ ತನಕ ಬೆನ್ನೋವಿದೆ, ಇಂಟ್ರೀಮ್ ಬೇಲ್ ಕೊಡಿ ಅಂತ ಸಲ್ಲಿಸಿದ್ದಾರೆ. ಆಗ ಫಸ್ಟು ಏನು ಮಾಡುತ್ತೆ, ಸೀರಿಯಸ್ನೆಸ್ ಆಫ್ the health ನೋಡುತ್ತೆ ಕೋರ್ಟ್. ಅವ್ರ ಬೆನ್ನೋವು ನಿಜವಾಗ್ಲೂ ಇದೆಯಾ ಇಲ್ವೋ, ಮತ್ತು ಅವ್ರು ಸಲ್ಲಿಸಿ ಇದು ಸಲ್ಲಿಸಿರ್ತಾರಲ್ಲ ಮೆಡಿಕಲ್ ಡಾಕ್ಯುಮೆಂಟ್ಸು, ಅದನ್ನೆಲ್ಲ ಪರಿಶೀಲನೆ ಮಾಡಿರುತ್ತೆ ಕೋರ್ಟ್. ಆವಾಗ ಸೀರಿಯಸ್ನೆಸ್ ಇದೆ ಅಂತ ಕೋರ್ಟಿಗೆ ಪ್ರೈಮಫಿಸಿ ಅನ್ಸ್ ಆದಮೇಲೆ ಇಂಟ್ರೀಮ್ ಬೇಲ್ ಗ್ರ್ಯಾಂಟ್ ಮಾಡಿತ್ತು ಫಸ್ಟು. ಆ ಒಂದು ಎಕ್ಸ್ಟ್ರಾ ಇನ್ನೊಂದು ಅಪ್ಲಿಕೇಶನ್ ರೆಗ್ಯುಲರ್ ಬೇಲ್ ಅರ್ಜಿ ಜೊತೆ ಹಾಕಿರ್ತಾರಲ್ಲ, ಅದಕ್ಕೆ ಆನ್ಸರ್ ಆಗಿ ಇನ್ಸ್ ಇಂಟ್ರೀಮ್ ಬೇಲು ಸಲ್ಲಿಸಿತ್ತು ಕೋರ್ಟ್. ಈಗ ಇಂಟ್ರೀಮ್ ಬೇಲ್ ಲೆವೆಂತ್ ತನಕ ಕೊಟ್ಟು ತಿರ್ಗಾ ಲೆವೆಂತ್ಗೆ ಮುಕ್ತಾಯ ಆಗ್ತಾಯಿತ್ತು. ತಿರ್ಗಾ ನಮ್ಮ ಜಡ್ಜ್ಮೆಂಟ್ ಬರೋ ತನಕ ಅದನ್ನು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳ್ಬಿಟ್ಟು ಹೈಕೋರ್ಟು ಹೇಳಿದೆ. ಈಗ ರೆಗ್ಯುಲರ್ ಬೇಲ್ ಆಗಿದೆ. ರೆಗ್ಯುಲರ್ ಬೇಲು ಅಂತ ಹೇಳಿದ್ರೆ ಇದು ಯಾವುದೇ ರೀತಿ ಒಂದು ಲಿಮಿಟೇಷನ್ ಇರಲ್ಲ ಇದಕ್ಕೆ. ಇಂತಿಷ್ಟು ದಿನಗಳ ಕಾಲ ಇಂಟ್ರೀಮ್ ಬೇಲ್ ಥರ ಇಂತಿಷ್ಟು ದಿನಗಳ ಕಾಲ ನೀವು ಆಚೆ ಇರಬೇಕು, ಆಮೇಲೆ ತಿರ್ಗಾ ಬಂದು ಜೈಲಿಗೆ ನೀವು ಸರೆಂಡರ್ ಆಗಬೇಕು ಅಂದರೆ ಅದು ಇಂಟ್ರೀಮ್ ಬೇಲ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಟ್ರೀಟ್ಮೆಂಟ್ ತೊಗೊಂಡು ಬರಬೇಕು, ಅಥವಾ ಮದುವೆ, ನನ್ನ ತಮ್ಮನ ಮದುವೆ ಇದೆಯೋ, ಬೇರೆ ಇನ್ನೇನೋ ನಮ್ಮ ಮಿಸ್ಸಸ್ ಪ್ರೆಗ್ನೆಂಟ್ ಆಗಿದ್ದಾರೋ, ಅದು ಬೇರೆ ಇನ್ನೇನೋ ಇಂಥ ಕಾರಣಗಳು ಇಂಟ್ರೀಮ್ ಬೇಲು ಕೊಡಬೇಕಾದ್ರೆ ಇರ್ತವೆ. ಸೊ ಈಗ ಫೋರ್ ತರ್ಟಿ ನೈನಲ್ಲಿ ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ಇವರು ಯಾವುದೇ ರೀತಿ ಇದು ಪರ್ಮನೆಂಟ್ ಬೇಲು, ತಿರ್ಗಾ ಹೋಗಿ ಸರೆಂಡರ್ ಆಗೋದು ಬೇರೆ ಇನ್ನೇನೂ ಇಲ್ಲ.
ಓಕೆ.